ತಾಲೂಕ್ ಜಯಪುರ ಹೋಬಳಿ ಕೇರ್ಗಳ್ಳಿ ಸಂಬಂಧಪಟ್ಟಂತೆ ನನ್ನ ಸ ನನ್ನ ಹೆಸರಿನಲ್ಲಿ ಕೆಲವು ನಿವೇಶನಗಳಿರುತ್ತೆ. ಅಂದರೆ ಅದನ್ನು ನಾವೇ ಮಾಡಬೇಕಂತ ಒಂದು ಲೇಔಟಲ್ಲಿ ನನ್ನ ಹೆಸರು ನಿವೇಶನ ಇರುತ್ತೆ. ನಿನ್ನೆ ಮಧ್ಯಾಹ್ನ ಯಾರೋ ಕೆಲವು ಇಬ್ಬರು ಮೂರು ಜನ ವ್ಯಕ್ತಿಗಳು ಇಲ್ಲಿ ಬಂದು ನನ್ನ ಹೆಸರು I D I D card, ನಂದು ಪಾನ್ ಕಾರ್ಡು, ನಂದು ಆಧಾರ್ ಕಾರ್ಡು ಉಪಯೋಗ ಮಾಡಿ ಆ ನಿವೇಶನಗಳನ್ನು ನಕಲಿ ರಿಜಿಸ್ಟರ್ ಮಾಡೋಕ್ಕೆ ಇಲ್ಲಿ ಬಂದಿದ್ದಾರೆ. ಅದ್ರ ಬಗ್ಗೆ ತಕ್ಷಣ ಗೊತ್ತಾಗಿ ಇಲ್ಲಿದ್ದಂಥ ಇಲ್ಲಿದ್ದಂಥ ಕೆಲವು ನಮ್ಮ ಹಿತ ಸ್ನೇಹಿತರುಗಳು ಅದನ್ನು ಕಂಡಿಡಿದು ಸಿದ್ದರಾಜ್ ಅವರು ಇವರಲ್ಲ ಅಂತ ಹೇಳಿ ಗುರ್ತಿಸಿದ ತಕ್ಷಣ ಅದನ್ನು ನಿಲ್ಲಿಸಿದೆ.
ಏನಪ್ಪ, ಇನ್ನು ಈ ಕಡೆ ಹಿಡೀರಿ. ಆ ಕಡೆ ಹೊಟ್ಟೋಯ್ತಲ್ಲ ಮಗಳ.
ಸರಿಸುಮಾರು ಒಂದು ಇಪ್ಪತ್ತೈದು ಕೋಟಿ ರೂಪಾಯಿ ಫ್ರಾಡ್ ಈ ಪಶ್ಚಿಮ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅಧಿಕಾರಿಗಳ ಸಾಮೀಲದೊಂದಿಗೆ ಇದು ನಡೆಯೋದಿತ್ತು. ತಕ್ಷಣದಲ್ಲೇ ಅದನ್ನು ನಿಲ್ಲಿಸಿದ್ದಾರೆ. ಈ ಸಂಬಂಧಪಟ್ಟಂತೆ ಈಗಾಗಲೇ ಇಲ್ಲೂ ಸಹ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಸಂಬಂಧಪಟ್ಟ ವಿಜಯನಗರ ಪೊಲೀಸ್ ಸ್ಟೇಷನ್ಲೂ ನಾನೀಗ ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ಮತ್ತು ಯಾರು ತಪ್ಪಿತಸ್ಥರಿದ್ದಾರೆ, ನಮ್ಮಂಥ ಒಬ್ಬ ಚುನಾಯಿತ ಪ್ರತಿನಿಧಿಗೆ ಈ ರೀತಿ ಆದರೆ ಇನ್ನು ಸಾಮಾನ್ಯ ಜನರ ಪರಿಸ್ಥಿತಿ ಏನು ಅನ್ನೋಂಥದ್ದು ನಂದು ಆತಂಕ. ಈಗಾಗಲೇ ಮೈಸೂರು ನಗರದಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮ ಬೆಳೀತಾ ಇದ್ದು, ಈ ಸಂದರ್ಭದಲ್ಲಿ ಈ ರೀತಿಯ ಕಳ್ಳಾಟಗಳು, ನಕಲಿ ದಾಖಲೆಗಳ ಸೃಷ್ಟಿ ಇವೆಲ್ಲ ನಡೀತಾ ಇದೆ. ಇದಕ್ಕೆಲ್ಲ ಒಂದು ಕಡಿವಾಣ ಹಾಕಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಾನು ಇದರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಅವ್ರಿಗೆ ಹೇಳಿದೆ.
ಈಗ ನಕಲಿ ಮಾ ನಕಲಿ ದಾಖಲೆ ಸೃಷ್ಟಿಸಿ ಮಾರಾಟಕ್ಕೆ ಬಂದಿದ್ರಲ್ಲ, ಅವ್ರ ಬಗ್ಗೆ ಮಾಹಿತಿ ಇದೆಯಾ?
ಸರ್ವೆ ನಂಬರ್ ಹೇಳಿ ಸರ್ ಅದು.
ನನಗೇನು ಗೊತ್ತೇ ಇಲ್ಲ ನನಗೆ.
ಯಾರು ಏನಂತ ಗೊತ್ತಿಲ್ಲ.
ಏ ಈಗ ಅವ್ರಿಗೆ ಕೇಳಿದ್ದೀನಿ, ದಾಖಲೆಗಳು ಕೊಡಿ ಯಾರು ಅಂತ ಕಂಡುಹಿಡಿಬೇಕು ಅದನ್ನು, ಮತ್ತು ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕಂತ ಕೇಳಿದೆ.
ಸರ್, ಯಾಕೆಂದ್ರೆ ಇಲ್ಲಿ ಸಿ ಸಿ ಕ್ಯಾಮ್ರಾಗಳೆಲ್ಲ ಅಳವಡಿಸಿದಾರಲ್ವಾ, ಅವ್ರು ಯಾರು ಅಂತ ಗೊತ್ತಾಗಬೇಕು.
ಹೌದು, ಅಲ್ಲ ಹೇಳಿದ್ದೀನಿ, ಈಗ ಅದಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲೆ ಕೊಡಿ ಅಂತ ಕೇಳಿದ್ದೀನಿ.
ನಿಮ್ಮದು ಪ್ರಾಪರ್ಟಿ ಸರ್ವೆ ನಂಬರ್ ಏನು ಸರ್ ಅದು?
ಅದು ಕೇರ್ಗಳ್ಳಿ
ಸರ್ವೆ ನಂಬರು.
ಕೇರ್ಗಳ್ಳಿ ನೂರ ಎಂಬತ್ತೊಂಬತ್ತು, ಇನ್ನೂರ ಮೂರು, ಇನ್ನೂರ ನಾಲ್ಕು, ಇನ್ನೂರೈದು, ಇನ್ನೂರಾರು, ಇನ್ನೂರ ಏಳು, ಇನ್ನೂರ ಎಂಟು, ಇದು ಒಟ್ಟು ಪೂರ್ತಿ ಕೇರ್ಗಳ್ಳಿಲಿ ಇರೋದು.
ಎಷ್ಟು ಎಕರೆ ಎಷ್ಟು ಎಕರೆ ಅದು?
ಮೂವತ್ತು ಎಕರೆ ಅದು ಒಟ್ಟು.
ಎಷ್ಟು ಮೌಲ್ಯ ಸರ್ ಅದು?
ಮೂವತ್ತು ಎಕರೆ. ಅಷ್ಟೂ ರಿಜಿಸ್ಟ್ರಿಗೆ ಹೋಗಿದ್ರಾ?
ಅಷ್ಟಕ್ಕೆ ರಿಜಿಸ್ಟರ್ ಬಂದಿಲ್ಲ. ಇಪ್ಪತ್ತು ಸೈಟ್ ಅದರಲ್ಲಿ, ಇಪ್ಪತ್ತು ಸೈಟ್ ಮೌಲ್ಯ ಒಂದು ಇಪ್ಪತ್ತೈದು ಕೋಟಿ ಆಗುತ್ತೆ ಅಲ್ಲಿ.
ಎದರಲ್ಲಿ ಇಪ್ಪತ್ತು ಸೈಟ್ಗೆ? ಹಾಂ ಹಾಂ
ಇಪ್ಪತ್ತ ಎರಡು ಸೈಟು ಅಲ್ಲಿ ಇವತ್ತೆಲ್ಲ ಒಂದು ಸೈಟ್ ಒಂದು ಕೋಟಿ ರೂಪಾಯಿ ಇರ್ಬೋದು.
ಹಾಂ
ಒಂದು ಇಪ್ಪತ್ತೈದು ಕೋಟಿ ಫ್ರಾಡ್ ಮಾಡಕ್ಕೆ ಬಂದಿದ್ದಾರೆ.
ಹಾಂ
ಏನು ದೈವವಶ ಅಲ್ಲಿ ಯಾರೋ ಆ ಟೈಪ್ ಫೀಡ್ ಮಾಡ್ತಾರೆ ಅವರು ಸಿದ್ದರಾಜ್ ಅವರು ಇವರೆಲ್ಲ ಅಂತ ಹೇಳಿ ಸ್ಟಾಪ್ ಮಾಡಿಸಿದ್ದಾರೆ.
ಅಲ್ಲ, ಈಗ ನೀವು ಬಂದಿದ್ರಲ್ಲ, ರಿಜಿಸ್ಟರ್ ಆಗಿದ್ಯಾ ಅಥವಾ ಆರಂಭದಲ್ಲೇ ತಡೆ ಹಿಡಿದಿದ್ದೀರಾ?
ಹಾಂ, ಆರಂಭದಲ್ಲೇ ತಡೆ ಹಿಡಿದಿದ್ದಾರೆ.
ಒಂದೂ ಫ್ರಾಡ್ ಆಗಿಲ್ಲ ಈಗ
ಇಲ್ಲ, ಆಗಿಲ್ಲ ಆಗಿಲ್ಲ.
ಫೋಟೋ ನಿಮ್ಮದೇ ಕೊಟ್ಟವ್ರ ಸರ್?
ಆಗಕ್ಕೂ
ಫೋಟೋಗಳು ನಿಮ್ಮದೇ ಕೊಟ್ಟ?
ಹೌದು, ಫೋಟೋ ಮತ್ತು I D, PAN card ಎಲ್ಲಾನು.
I D card, PAN card ಎಲ್ಲ ನಂದೇ ಒರಿಜಿನಲ್ಲು.
ಎಲ್ಲ original. ಈ ಖಾತಾನೂ ಇವ್ರ ಹೆಸರಲ್ಲೇ ಮಾಡಿಸಿದ್ದಾರೆ.
ಅದು ಹೆಂಗೆ ಬಂತು ಅವ್ರಿಗೆ ಹಿಂಗೆ ಅಂತ?
ಫೋಟೋನು ತೆಗ್ದಿದ್ದಾರೆ, ಅಲ್ಲಿ ಸೈನ್ ಆಗಲಿಲ್ಲ.
ಹಾ,
ಅವರು ಫ್ರಾಡ್ ಅಂದ ತಕ್ಷಣ ನಿಲ್ಲಿಸ್ಬಿಟ್ಟಿದ್ದಾರೆ, ಸೈನ್ ಆಗಿ.
ನಿಮ್ಮ ದಾಖಲೆಗಳೆಲ್ಲ?
ಅಲ್ಲ, ಇದು ಗೊತ್ತಾಗಿದ್ದು ಸಿಬ್ಬಂದಿಗಳ
ಸಿಬ್ಬಂದಿಗಳಿಂದನೇ, ಸಿಬ್ಬಂದಿಗಳೇ ಕಂಡುಹಿಡ್ದಿದ್ದಾರೆ.
ಅಲ್ಲ ಸರ್, ಇನ್ನೊಂದು, ಈಗ ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ ಅವರು.
ಏನ್ ಸಹಿ ಫೋರ್ಜರಿ
ಹೌದು.
ಒರಿಜಿನಲ್ ಡಾಕ್ಯುಮೆಂಟ್ಸು ನಿಮ್ಮಿಂದ ಏನಾರ ಲೀಕ್ ಆಗಿದೆಯಾ? ನಿಮ್ಮ ಕಡೆಯವ್ರದ್ದು ಲೀಕ್ ಆಗಿದೆಯಾ?
ಅಲ್ಲ, ಇಲ್ಲ ಇಲ್ಲ ಇಲ್ಲ,
ನಿಮ್ಮ ಸಂಬಂಧಿಕರು, ನಿಮ್ಮ
ಅವ್ರು ನಕಲಿ ನಕಲಿ ನಕಲಿ
ಆ
ನೆಂಟರಿಷ್ಟರು
ಮಾಡ್ಕೊಂಡ್ರು
ನಕಲಿ ಮಾಡಿದ್ದಾರೆ ಸ್ವಾಮಿ. ನಿಮ್ಮನ್ನು ನಕಲಿ ಮಾಡೋಕ್ಕೆ ಬೇರೆಯವರು ಸಂಬಂಧಿಕರು ಹಾಕ್ಬೇಕು, ಕಳ್ಳಂಗೆ ಸಂಬಂಧಿಕರು ಹಾಕ್ಬೇಕು, ಕಳ್ತನ ತಾನೇ ಮಾಡ್ತಾ ಇರೋದು.
ನಕಲು ಮಾಡಿದ್ದಾರೆ. ಓಕೆ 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 ಹಾಂ.
ಅಲ್ಲ, ಸಹಿ ಫೋರ್ಜರಿಗೆ ಸಮ ಸಹಿ
ಸಹಿ ಇಲ್ಲ, ಸಹಿ ಹಾಕಿಲ್ಲ ಅವರು. ಸಹಿ ಹಾಕದೆ ಓಡೋಟಾಗಿದ್ದಾನೆ, ಅಷ್ಟಕ್ಕೆ ಓಡೋಟಾಗಿದ್ದಾನೆ.
ಹಾಂ, ಇದೇ ಫಸ್ಟ್ ಟೈಮ್ ಹಿಂಗಾಗಿ.
ಅದೇ ನನಗೆ ನಿನ್ನೆ ನಂಗೆ ಫೋನ್ ಮಾಡಿದ್ರು. ನಾನು ನಿನ್ನೆ ಬೆಂಗಳೂರಲ್ಲಿದ್ದೆ.
ಹಾಂ.
ತಕ್ಷಣಕ್ಕೆ ಅದು ಈಗ ಬಂದು ಈಗ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅವರು ಸಬ್ ರಿಜಿಸ್ಟ್ರು ಕಂಪ್ಲೇಂಟ್ ಮಾಡಿ ಅವರು ಎಫ್ ಐ ಆರ್ ಹಾಕ್ಸ್ತಾ ಇದ್ದೀನಿ ಸರ್, ಒಂದಿನ ತಡೀರಿ, ನಾನು ಎಫ್ ಐ ಆರ್ ಮಾಡಿಸ್ತಾ ಇದ್ದೀನಿ ಅಂತ ಅವ್ರು ಹೇಳಿದ್ರು.
ಹಾಗೆ ನಿನ್ನೆನೆ ಗೊತ್ತಾಗಿದ್ದು.
ನಿನ್ನೆ ಮಧ್ಯಾಹ್ನ ಮೂರು ಗಂಟೆಗೆ ಗೊತ್ತಾಗಿದ್ದಾನೆ.
Thank you.
Thank you, thank you sir, thank you.
ಅಧಿಕಾರಿಗಳ ಸಾಮೀಲ್ ಇಲ್ದೇನೆ ಇದು ಯಾವುದೇ ಯಾವುದೇ ಕಾರಣಕ್ಕೂ ಇದಾಗಲ್ಲ. ಒಬ್ಬ ಚುನಾವಣೆ ಪ್ರತಿನಿಧಿಗೆನೆ ಅಧಿಕಾರಿಗಳು ಈ ತರ ಧೈರ್ಯ ಮಾಡ್ತಾರೆ ಅಂದ್ರೆ ಸಾಮಾನ್ಯ ಜನರು ಯಾವ ಲೆಕ್ಕಕ್ಕೂ ಇಲ್ಲ. ಈ ರಾಜ್ಯ ಹೆಂಗಾಗಿದೆ ಅಂದ್ರೆ, ಕೃಷ್ಣ ಬೈರೇಗೌಡರು ಹೇಳ್ತಾರೆ ನಾವು ಬಂದ್ಬಿಟ್ಟಿದೀನಿ, ನಾನು ಎಲ್ಲಾನು ಸರಿ ಮಾಡಿದೀನಿ ಅಂತ. ಕರ್ನಾಟಕ ಫುಲ್ ಚೆಕ್ ಮಾಡ್ಲಿ, ಎಷ್ಟು ಫ್ರಾಡ್ ಆಗಿದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಇದು ತುಂಬಾ ಅನ್ಯಾಯ ಸರ್. ಇದೇನಾಗುತ್ತೆ ಅಂದ್ರೆ, ಈಗ ಅಕಸ್ಮಾತ್ ಈಗ ಅವರು ಅದೇ ಒಬ್ರು ಗೊತ್ತಾಗಿದ್ದಕ್ಕೆ ಸರಿ ಆಯ್ತು, ಗೊತ್ತಾಗ್ದೇನೆ ರಿಜಿಸ್ಟರ್ ಆಗಿದೆ, ತಗೊಂಡವ್ರಿಗೆ ಫ್ರಾಡು. ನಾಳೆ ದಿನ ನಾವು ಹೋಗಿ ಕೇಸ್ಗೆ ಮುಂದೆ ಕಂಟಿನ್ಯೂ ಆಯ್ತಾ ಇದ್ದೋ, ಕೋರ್ಟಲ್ಲಿ ನಮ್ಮಂತೆ ಆಯ್ತಿತ್ತು, ದುಡ್ಡು ಯಾರು ಕೊಟ್ಟರು ಪಾಪ ಅವರು ಲಾಸ್ ಆಗ್ತಾ ಇತ್ತು ಅವ್ರಿಗೆ. ಹಿಂಗಾಗಿ ಇದನ್ನ ಫುಲ್ಲು ತನಿಖೆ ಮಾಡಿ ಅವ್ರನ್ನೆಲ್ಲ ಜೈಲ್ಗೆ ಹಾಕಿ, ಪರ್ಮನೆಂಟಾಗಿ ಜೈಲ್ಗೆ ಹಾಕಿ ಒಂದು ಅಧಿ ಅಧಿಕಾರಿಗಳನ್ನ ಸೇರ್ಸಿ ಹಾಕ್ಬೇಕು ಸರ್.
ಈಗ ಬೆಳಿಗ್ಗೆ ಕೂಡ ಹಿಂಗಾಗಿದೆ ಕಣ ಅಂತ ಹೇಳಿದಾಗ ಹನ್ನೆರಡು ಗಂಟೆ ಬರ್ತೀನಿ ಕಣ ಬಾರೋ ಅಂತ ಹೇಳಿದ್ರು. ಬಂದು ಕೇಳಿದಾಗ ಅಧಿಕಾರಿಗಳ ಹತ್ರ ಕುತ್ಕೊಂಡು ಮಾತಾಡಿದಾಗ, ಸರ್ ನಾವು ನಾವು ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ, ನಾವು ಕೋಟಿ ಮಾಡೋದ್ರಲ್ಲಿ ನಿಮಗೆ ಪ್ರೊಸೆಸ್ ಏನು ಮಾಡಬೇಕು ಅಂತ ನಾವು ಹೇಳ್ತೀವಿ ಅಂತ ಹೇಳಿದ್ರು. ಈಗ ಅದು ನಾವು ಇದ್ರಲ್ಲಿಂದ ನಮಗೆ ಡಾಕ್ಯುಮೆಂಟ್ ಏನು ಆಗಿದೆ ಅಲ್ಲಿ ಏನು ಪ್ರೊಸೆಸ್ ಆಗಿದೆ ಅದು ಡಾಕ್ಯುಮೆಂಟ್ ಕೊಡಿ ಅಂತೇಳಿ ಒಂದು ಮನವಿ ನಾವು ಕೊಟ್ಟಿದ್ದೀವಿ. ಅಂದ್ರೆ ಒಂದಂದ್ರೆ ಏನಂದರೆ, ಇಂಥ ಕಿಡಿಗೇಡಿಗಳು ಅಧಿಕಾರಿಗಳ ಕುಮ್ಮಕ್ಕಿಲ್ಲದಂತೆ ಈ ಥರ ಬರೋದಕ್ಕೆ ಯಾರೂ ಸಾಧ್ಯವಿಲ್ಲ. ಇಲ್ಲಿವರೆಗೆ ಒಂದು ಈ ಖಾತಾನ ಸೃಷ್ಟಿ ಮಾಡಿಸಿ, ಒಂದು ಪಾನ್ ಕಾರ್ಡ್ನ ಸೃಷ್ಟಿ ಮಾಡಿಸಿ, ಏ ಆಧಾರ್ ಕಾರ್ಡ್ನ ಸೃಷ್ಟಿ ಮಾಡೋಕ್ಕೆ ಎಲ್ಲಕ್ಕೂ ಅಧಿಕಾರಿಗಳು ಕುಮ್ಮಕ್ಕಿಲ್ದಂತೆ ಇಲ್ಲಿ ರಿಜಿಸ್ಟರ್ ಮಾಡೋಕ್ಕೆ ಬಂದಿರಲಿಲ್ಲ ಸರ್. ಆ.